ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕನ್ನಡತಿ ಅಡುಗೆ ಚಾನಲ್ಗೆ ಸ್ವಾಗತ. Hagalakai Palya ನೀವು ತುಂಬ ಡಿಫ್ರೆಂಟಾಗಿ ಡಿಫ್ರೆಂಟ್ ಸ್ಟೈಲಲ್ಲಿ ಮಾಡಿರ್ತೀರ. ಬಟ್ ನಾನಿವತ್ತು ಕಡಲೆ ಹಿಟ್ಟನ್ನು ಬಳಸಿ Hagalakai Palya ಮಾಡ್ತಾಯಿದ್ದೀನಿ. ಈ ರೀತಿ ಮಾಡಿದ್ರೆ ಕಹಿ ಅನ್ನೋದು ಹಾಗಲಕಾಯಲ್ಲಿ ಕಂಡು ಬರುವುದಿಲ್ಲ ಮತ್ತು ಇದು ತುಂಬಾ ಟೇಸ್ಟಿಯಾಗಿ ಆಗುತ್ತೆ. ಇದನ್ನು ದೊಡ್ಡವರು ಚಿಕ್ಕವರು ಎಲ್ಲರೂ ತುಂಬಾ ಇಷ್ಟಪಡುತ್ತಾರೆ. ಇದರ Hagalakai Palya ಅಂಥೇಳಿ ಗೊತ್ತನೇ ನಿಮಗೆ ಆಗೋದಿಲ್ಲ. ಅದಕ್ಕೆ ನಾನು 2 ಹಾಗಲಕಾಯಿಯನ್ನು ತೊಳೆದು ಇಟ್ಕೊಂಡಿದ್ದೀನಿ ರೀ. ಇದನ್ನು ಪೀಲರ್ಲಿ ಮೇಲಿನ ಪೋರ್ಷನನ್ನು ನೀಟಾಗಿ ಕ್ಲೀನಾಗಿ ಪೀಲ್ ಮಾಡ್ತೀನಿ ರೀ. ನೋಡಿರಿ, ಕ್ಲೀನಾಗಿ ನಾನು ಪೀಲ್ ಮಾಡ್ಕೊಂಡಿದ್ದೀನಿ ರೀ 2 ಹಾಗಲಕಾಯಿಯನ್ನು. ಇದನ್ನು ಪೀಲ್ ಮಾಡ್ಕೊಂಡಿರೋದನ್ನು ಸಿಪ್ಪೆಯನ್ನು ನಾನು ಇದನ್ನು ಸ್ವಲ್ಪ ಅರ್ಧ ಸ್ಪೂನ್ಗಿಂತ ಕಡಿಮೆ ಆಗಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಇಡ್ತಾ ಇದ್ದೀನಿ ರೀ. ಇದನ್ನು ನಾನು ಆಮೇಲೆ ಯೂಸ್ ಮಾಡ್ತೀನಿ ರೀ. ಈ ಹಾಗಲಕಾಯಿಯನ್ನು ನಾನೀಗ ಕಟ್ ಮಾಡ್ಕೋತಾ ಇದ್ದೀನಿ. ನೀವು ಇದನ್ನು ಯಾವ ಸೈಜಿಗಾದರೂ ಕಟ್ ಮಾಡ್ಕೋಬೋದು. ಇದನ್ನು ಒಂದು ಸ್ಪೂನ್ದಿಂದ ಈ ರೀತಿ ಒಳಗಿನ ಪೋರ್ಷನನ್ನು ಬೀಜವನ್ನು ತೆಗಿತಾ ಇದ್ದೀನಿ ರೀ. ಬೀಜ ಎಳೀತಂದ್ರೆ ನೀವು ಇದನ್ನು ಹಾಗೇನೂ ಯೂಸ್ ಮಾಡ್ಕೋಬೋದು. ಮತ್ತು ಈ ಥರ ನಾನು ಸ್ವಲ್ಪ ಸೆಂಟ್ರಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ ರೀ. ನೋಡಿರಿ, ಈಗ ಒಮ್ಮೆಲೆ ಈ ರೀತಿ ಕಟ್ ಮಾಡಿ ರೆಡಿ ಮಾಡ್ಕೊಂಡಿದ್ದೀನಿ ರೀ. ಈಗ ಒಂದು ಬೌಲ್ನಲ್ಲಿ ಒಂದು ಗ್ಲಾಸ್ ನೀರಿಗೆ ನಾನು ಒಂದು 2 ಸ್ಪೂನ್ ಆಗಷ್ಟು ಉಪ್ಪನ್ನು ಹಾಕಿದ್ದೀನಿ ರೀ. ಈ ಕಟ್ ಮಾಡ್ಕೊಂಡಿರುವ ಪೀಸನ್ನು ಇದರಲ್ಲಿ ಹಾಕ್ತಾ ಇದ್ದೀನಿ. ಇದನ್ನು ಒಂದು 15 ನಿಮಿಷ ಈ ಉಪ್ಪಿನ ನೀರಲ್ಲಿ ಇಡ್ತೀನಿ ರೀ. ಈ ರೀತಿ ಇಡೋದ್ರಿಂದ ಇದರೊಳಗಿನ ಕಹಿ ಅಂಶ ಕಂಪ್ಲೀಟಾಗಿ ಹೋಗ್ತದೆ ರೀ. ಈಗ ಒಂದು ಪ್ಯಾನ್ಗೆ ಒಂದು ಗ್ಲಾಸ್ ಆಗಷ್ಟು ನೀರನ್ನು ಹಾಕ್ತಾ ಇದ್ದೀನಿ ರೀ. 1 ಈರುಳ್ಳಿ, 2 ಒಣಮೆಣಸಿನ್ಕಾಯಿ, 2 ಸ್ಪೂನ್ ಆಗಷ್ಟು ಹಸಿ ಶೇಂಗಾನ ಹಾಕ್ತಾ ಇದ್ದೀನಿ ಗ್ರೇವಿಗಾಗಿ. ನೀವು ಬೇಕಂದರೆ ಬಿಳಿ ಎಳ್ಳನ್ನು ಹಾಕೋಬೋದು. 2 ಸ್ಪೂನ್ ಆಗಷ್ಟು ಹವೇಜ. ನಾನಿಲ್ಲಿ ಟೊಮ್ಯಾಟೊನು ಈ ರೀತಿ ಮೇಲೆ ಸ್ವಲ್ಪನೇ ಕಟ್ ಮಾಡಿಕೊಂಡು ಬಾಯ್ಲ್ ಮಾಡೋಕೆ ಹಾಕ್ತಾಯಿದ್ದೀನಿ. ಅಂದ್ರೆ ಸಿಪ್ಪೆ ಇದರಿಂದ ಬೇಗನೆ ಬಿಸ್ತದ್ರಿ. ಇದನ್ನೊಂದು ನಾನು 5 ನಿಮಿಷ ಕುಕ್ ಮಾಡ್ತೀನಿ ರೀ.
ನೋಡ್ರಿ, ಇದು ಈಗ ಕರೆಕ್ಟಾಗಿ ಕುಕ್ಕಾಗಿ ಮತ್ತು ಸಾಫ್ಟ್ ಆಗ್ಯದ್ರಿ. ನೋಡ್ರಿ, ಈಗ ಟೊಮೆಟೊ ಸಿಪ್ಪೆನೂ ಬಿಚ್ಕೊಂಡದ್ರಿ. ಇದನ್ನು ನಾನು ಸ್ವಲ್ಪ ಹೊತ್ತು ಆರ್ಲಕ್ಕೆ ಬಿಡ್ತಾ ಇದ್ದೀನಿ ರೀ. ಈಗ ಒಂದು ಪ್ಯಾನ್ಗೆ 2 ಸ್ಪೂನ್ ಆಗಷ್ಟು ಆಯಿಲು, ಅರ್ಧ ಸ್ಪೂನ್ ಆಗಷ್ಟು ಜೀರಿಗೆ. ನಾನು ಕಡಲೆ ಹಿಟ್ಟ ಬಳಸ್ತೀನಿ ಅಂತ ಹೇಳಿನಲ್ರಿ, ಇದರಲ್ಲಿ 3 ಸ್ಪೂನ್ ಆಗಷ್ಟು ನಾನೀಗ ಕಡಲೆ ಹಿಟ್ಟನ್ನು ಹಾಕ್ತಾ ಇದ್ದೀನಿ ರೀ. ಇದನ್ನು ಸ್ವಲ್ಪ ಗ್ಯಾಸ ಮೀಡಿಯಮ್ ಫ್ಲೇಮ್ದಾಗಿಟ್ಟು ಹಸಿ ವಾಸನೆ ಹೋಗುವವರೆಗಷ್ಟೇ ಫ್ರೈ ಮಾಡ್ಬೇಕ್ರಿ. ಇದ್ರದ್ದು ಕಲರು ಚೇಂಜ್ ಆಗಬಾರ್ದು ರೀ. ನೋಡ್ರಿ, ಈ ಥರ ಬಬಲ್ಸ್ ಬಂದು ಫ್ರೈ ಆದ್ರೆ ಸಾಕ್ರಿ. ಇದ್ರೊಳಗೆ ಅರ್ಧ ಸ್ಪೂನ್ ಆಗಷ್ಟು ಅರಿಶಿಣ ಪುಡಿ, ಅರ್ಧ ಸ್ಪೂನ್ ಆಗಷ್ಟು ರೆಡ್ ಚಿಲ್ಲಿ ಪೌಡ್ರ್, 1 ಸ್ಪೂನ್ ಆಗಷ್ಟು ನಾನಿಲ್ಲಿ ಆಮ್ಚೂರ್ ಪೌಡ್ರನ್ನು ಹಾಕ್ತಾ ಇದ್ದೀನಿ ರೀ. ಅರ್ಧ ಸ್ಪೂನ್ ಆಗಷ್ಟು ಹುರಿದಿರುವ ಜೀರಿಗೆ ಪುಡಿ, ಸ್ವಲ್ಪನೇ ಉಪ್ಪನ್ನು ಹಾಕ್ತಾ ಇದ್ದೀನಿ ರೀ. ನಾನಿಲ್ಲಿ ಈಗ ಸ್ಟಫಿಂಗ್ ರೆಡಿ ಮಾಡ್ಕೊಳತ್ತೀನಿ ರೀ. ಅದಕ್ಕೆ ಉಪ್ಪು ಸ್ವಲ್ಪ ಹಾಕಿದ್ದೀನಿ ರೀ. ಇದನ್ನು ಈಗ ಚೆನ್ನಾಗಿ ಫ್ರೈ ಮಾಡೋಣ ರೀ. ಈಗ ನಾನು ಆ ಸಿಪ್ಪೆನ ಉಪ್ಪು ಹಾಕಿಟ್ಟಿನಲ್ರಿ, ಅದನ್ನು 2ರಿಂದ 3 ಬಾರಿ ನೀರಿನಲ್ಲಿ ತೊಳೆದು ಇದನ್ನು ಈಗ ಹಾಕ್ತಾ ಇದ್ದೀನಿ ರೀ. ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋದಂತ ಹಾಕ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಫ್ರೈ ಮಾಡೋಣ ರೀ. ಇದೊಂದು ಸ್ವಲ್ಪ ಚೆನ್ನಾಗಿ ಕುಕ್ ಆಗ್ಬೇಕ್ರಿ. ಇದಕ್ಕೆ ಸ್ವಲ್ಪ ತೊಳೆದು ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು, ಇದನ್ನೊಂದು 2 ನಿಮಿಷ ಮುಚ್ಚಿ ಕುಕ್ ಮಾಡೋಣ್ರಿ. ನೋಡ್ರಿ, ಈಗ ಇದು ಕರೆಕ್ಟಾಗಿ ರೆಡಿ ಆಗ್ಯದ್ರಿ. ಇದನ್ನೊಂದು ಸ್ವಲ್ಪ ಹೊತ್ತು ನಾನು ಆರ್ಲಕ್ಕೆ ಬಿಡ್ತಾ ಇದ್ದೀನಿ ರೀ. ಈಗ ಮಿಕ್ಸರ್ ಜಾರ್ಗೆ ಬಾಯ್ಲ್ ಮಾಡಿ ಇಟ್ಕೊಂಡಿರುವಂಥದ್ದನ್ನು ನೋಡ್ರಿ, ಟೊಮೆಟೊ ನಾನು ಸಿಪ್ಪೆನ ತೆಕ್ಕೊಂಡಿದ್ದೀನಿ ರೀ. ಒಂದು 7ರಿಂದ 8 ಬೆಳ್ಳುಳ್ಳಿ ಎಸಳುಗಳನ್ನು ಹಾಕಿ ಇದನ್ನು ಗ್ರೈಂಡ್ ಮಾಡೋಣ ರೀ. ನೋಡ್ರಿ, ನಾನಿಲ್ಲಿ ಫೈನ್ ಪೇಸ್ಟಾಗಿ ಗ್ರೈಂಡ್ ಮಾಡ್ಕೊಂಡೀನಿ ರೀ. ಆನಿಯನ್ ಅದೆಲ್ಲ ಮೊದಲನೇ ಬಾಯ್ಲ್ ಆಗಿದ್ದರಿಂದ ಅವು ಸ್ಮೂತ್ ಆಗಿದ್ದವು ರೀ. ಈಗಿದು ಸ್ಟಫಿಂಗ ಆರ್ಯದ್ರಿ. ನಾವು ಅದರೊಳಗಿನ ನೀರನ್ನು ತೆಗೆದು 2 ಸಲ ಕ್ಲೀನಾಗಿ ವಾಶ್ ಮಾಡ್ಕೊಂಡಿದ್ದೀನಿ ರೀ. ನೋಡ್ರಿ, ಒಂದೊಂದು ಅನ್ನಾಗಿ ತಗೊಂಡು ಇದರಲ್ಲಿ ಸ್ಟಫ್ ಮಾಡೋಣ ರೀ.
ಕಡಿಮೆ ಹಾಕಬೇಡ್ರಿ, ಜಾಸ್ತಿ ಜಾಸ್ತಿನೇ ಹಾಕಿ ನೀಟಾಗಿ ಸ್ಟಫ್ ಮಾಡಿರಿ. ನೋಡಿರಿ, ನಾನು ಇನ್ನೊಂದನ್ನು ನಿಮ್ಗೆ ಸ್ಟಫ್ ಮಾಡಿ ತೋರಿಸ್ತಾ ಇದ್ದೀನಿ ರೀ. ನೋಡಿರಿ, ಈಗ ಒಮ್ಮೆಲೆ ಸ್ಟಫ್ ಮಾಡಿ ಇಟ್ಕೊಂಡಿದ್ದೀನಿ ರೀ. ಈ ಉಳಿದಿರುವ ಮಸಾಲೆಯನ್ನು ನಾನು ಆಮೇಲೆ ಯೂಸ್ ಮಾಡ್ತೀನಿ ರೀ. ಈಗ ಒಂದು ಪ್ಯಾನ್ಗೆ 1 ಸ್ಪೂನ್ ಆಗಷ್ಟು ಆಯಿಲ್ ಹಾಕ್ತಾಯಿದ್ದೀನಿ ರೀ. ಈ ಸ್ಟಫ್ ಮಾಡ್ಕೊಂಡಿರುವಂಥ ಹಾಗಲಕಾಯಿಯನ್ನು ಹಾಕಿ ನಾನು ಫ್ರೈ ಮಾಡ್ತೀನಿ ರೀ. ಕಡಲೆ ಹಾಕಿ ಹಿಟ್ಟು ಹಾಕಿರೋದ್ರಿಂದ ಈ ಸ್ಟಫಿಂಗ ಹೊರಗೆ ಬರೋದಿಲ್ಲ ರೀ. ನೋಡಿರಿ, ಈ ಥರ ಬ್ಲ್ಯಾಕ್ ಸ್ಪಾಟ್ಸ್ ಬಂದ್ರೆ ಸಾಕ್ರಿ. ಮತ್ತು ಫ್ರೈ ಮಾಡೋದ್ರಿಂದ ಇದು ಸ್ವಲ್ಪ ಸಾಫ್ಟ್ನು ಆಗ್ತದೆ ರೀ. ಇದನ್ನೀಗ ಅದೇ ಪ್ಲೇಟಿಗೆ ಹಾಕ್ತಾಯಿದ್ದೀನಿ ರೀ. ಈಗ ಇನ್ನೊಂದು ಪ್ಯಾನ್ಗೆ 2 ಸ್ಪೂನ್ ಆಗಷ್ಟು ಆಯಿಲು, ಅರ್ಧ ಸ್ಪೂನ್ ಆಗಷ್ಟು ಸಾಸಿವೆ, ಅರ್ಧ ಸ್ಪೂನ್ ಆಗಷ್ಟು ಜೀರಿಗೆ, ಅರ್ಧ ಸ್ಪೂನ್ ಆಗಷ್ಟು ಅರಿಶಿಣ ಪುಡಿ, ಅರ್ಧ ಸ್ಪೂನ್ ಆಗಷ್ಟು ರೆಡ್ ಚಿಲ್ಲಿ ಪೌಡ್ರು. ಖಾರ ನೀವು ನೋಡಿಕೊಂಡು ಹಾಕೋಬೋದು, ಸ್ಟಫಿಂಗ್ ಒಳಗೂ ಹಾಕಿರ್ತದೆ. ಗ್ಯಾಸ ಲೋ ಫ್ಲೇಮ್ದಾಗಿರಲಿ ರೀ. ಈಗ ಮಾಡ್ಕೊಂಡಿರುವಂಥ ಪೇಸ್ಟನ್ನು ಆ್ಯಡ್ ಮಾಡ್ತಾಯಿದ್ದೀನಿ ರೀ. ಕನ್ನಡತಿ ಅಡುಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡಿರಿ. ಇದನ್ನು ಈಗ ಚೆನ್ನಾಗಿ ಮಿಕ್ಸ್ ಮಾಡೋಣ್ರಿ. ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗ್ಬೇಕ್ರಿ. ಇದನ್ನು 2 ನಿಮಿಷ ಮುಚ್ಚಿ ಕುಕ್ ಮಾಡ್ತಾಯಿದ್ದೀನಿ ರೀ. ನೋಡಿರಿ, ಮಸಾಲೆ ಎಲ್ಲ ಕರೆಕ್ಟಾಗಿ ಈಗ ಕುಕ್ಕಾಗಿ ಆಯಿಲನ್ನು ಸ್ವಲ್ಪ ಸೆಪ್ರೇಟ್ ಆಗ್ಯದ ರೀ. ಅದೇ ಮಿಕ್ಸರ್ ಜಾರಿಗೆ ನಾನು 1 ಬೌಲ್ ಆಗಷ್ಟು ನೀರನ್ನು ಹಾಕಿ ಗ್ರೇವಿ ಮಾಡತ್ತೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಉಳಿದಿರುವ ಮಸಾಲೆ ಮತ್ತು ಸ್ಟಫ್ ಮಾಡಿಟ್ಕೊಂಡಿರುವಂಥ ಹಾಗಲಕಾಯನ್ನು ಆ್ಯಡ್ ಮಾಡ್ತಾಯಿದ್ದೀನಿ ರೀ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ ರೀ. ಸ್ವಲ್ಪ 1/4 ಸ್ಪೂನ್ ಆಗಷ್ಟು ಗರಂ ಮಸಾಲ ಅಥವಾ ಕಿಚನ್ ಕಿಂಗ್ ಮಸಾಲ ನೀವು ಹಾಕ್ಬೋದು. ಇನ್ನೊಂದು ಸ್ವಲ್ಪ ತೊಳೆದು ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು. ಇದು ರೊಟ್ಟಿ, ಚಪಾತಿ, ಅನ್ನ ಎಲ್ಲಕ್ಕೂ ತುಂಬಾ ಬೆಸ್ಟ್ ಕಾಂಬಿನೇಷನ್ ರೀ. ಈಗ ಇದು ಕರೆಕ್ಟಾಗಿ ಕುಕ್ ಆಗಕ್ಕೆ ಒಂದು ಮುಚ್ಚಿ 5 ನಿಮಿಷ ಕುಕ್ ಮಾಡ್ತೀನಿ ರೀ. ಅಂದ್ರೆ ಹಾಗಲಕಾಯಿ ತುಂಬಾ ಅವಾಗ ಸಾಫ್ಟ್ ಆಗಿರ್ತಾವೆ ರೀ. ನೋಡ್ರಿ, ಇದು ಈಗ ಕರೆಕ್ಟಾಗಿ ಕುಕ್ ಆಗ್ಯದ್ರಿ. ಕಡಲೆ ಹಿಟ್ಟು ಹಾಕಿರೋದ್ರಿಂದನೂ ಇದರಲ್ಲಿ ಕಹಿ ಅಂಶ ಗೊತ್ತಾಗಲ್ರಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಇದನ್ನು ನೀವು ಖಂಡಿತ ಟ್ರೈ ಮಾಡಿ ನೋಡಿರಿ. ಎಲ್ಲರಿಗೂ ಧನ್ಯವಾದಗಳು.